ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ಹೆಸರು muniraju K ಅಂತ, ಸಹ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೊರಟಗೆರೆ. ಇಲ್ಲಿ ಸಹ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ತರಗತಿಯಲ್ಲಿ ವಿದ್ಯಾರ್ಥಿಗಳೇ, ಜನ್ನಕವಿ ಬರೆದಿರುವ ಯಶೋಧರ ಚರಿತೆಯ ಬಿ.ಕಾಂ ವಿದ್ಯಾರ್ಥಿಗಳಿಗೆ ಇಟ್ಟಿರುವಂತಹ ಕೂನ ಗೊರಡಿನಂದದ ಕೊಂಕಂ ಅದರ ಭಾಗ 3, ಅದನ್ನು ನಾವು ಈ ತರಗತಿಯಲ್ಲಿ ಚರ್ಚೆ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಯಶೋಧರ ಚರಿತೆ ಅನ್ನುವಂತಹ ಕೃತಿ ವಿಶೇಷವಾಗಿ ರನ್ನಕವಿ ಬರೆದಿರುವಂತಹ ಒಂದು ಕೃತಿ, ರನ್ನಕವಿ ಬರೆದಿರುವಂತಹ ಒಂದು ಕೃತಿಯಾಗಿದೆ. ಈ ಒಂದು ಕೃತಿಯಲ್ಲಿ ಯಶೋಗ, ಅವನ ಮಡದಿ ಚಂದ್ರಮತಿ ಇವರ ಇಬ್ಬರ ಪ್ರೀತಿಯ ಕುರುಹಾಗಿ ಜನಿಸಿರುವಂತಹ ಒಂದು ಮಗು ಯಶೋಧರ. ಯಶೋಧರ ವೀರ ಪರಾಕ್ರಮಿ, ಬೆಳೆದು ದೊಡ್ಡವನಾಗಿ ಈಗ ರಾಜ್ಕುಮಾರನಾಗಿದ್ದಾನೆ. ಅವನು ಪ್ರೀತಿಯ ಮಡದಿ ಅಮೃತಮತಿ, ಇಬ್ಬರು ಕೂಡ ತುಂಬ ಸುಂದರವಾದಂತಹ ಜೀವನವನ್ನು ನಡೆಸ್ತಾ ಇದ್ದಾರೆ. ವೀರ ಪರಾಕ್ರಮಿಯಾಗಿರುವಂತಹ ರಾಜ ಅವನಾಗಿದ್ದು, ತುಂಬ ಸುಂದರ ರೂಪವನ್ನು ಹೊಂದಿರುವಂತಹ ರಾಣಿ ಅಮೃತಮತಿ, ಇಬ್ಬರು ಕೂಡ ಸುಂದರವಾದಂಥ ಜೀವನ ನಡೆಸುವಂಥ ಸಂದರ್ಭದಲ್ಲಿ ಒಂದು ದಿನ ಮಧ್ಯರಾತ್ರಿ ಮಲಗಿರುವಂಥ ಸಂದರ್ಭದಲ್ಲಿ ಆ ಪಟ್ಟದ ಆನೆಯನ್ನು ನೋಡಿಕೊಳ್ಳುವಂತಹ ಒಬ್ಬ ವ್ಯಕ್ತಿ ಮಾವುತ ಬದಗ ವಿನೋದಕ್ಕಾಗಿ ಸಂಗೀತವನ್ನು ಹಾಡುವಂಥ ಸಂದರ್ಭದಲ್ಲಿ ಆ ಸಂಗೀತ ಅವಳ ಮನಸ್ಸನ್ನು ಅಲ್ಲೋಲ ಕಲ್ಲೋಲಗೊಳಿಸುವಂಥದ್ದನ್ನ ನಾವು ಕಾಣ್ತೀವಿ. ಆ ಅಲ್ಲೋಲ ಕಲ್ಲೋಲಗೊಳಿಸಿದಂಥ ಸಂದರ್ಭದಲ್ಲಿ, ಆ ಕೊಳಲಿನ ಧ್ವನಿಯನ್ನು ಕೇಳಿದಂತಹ ಸಂದರ್ಭದಲ್ಲಿ ಅಮೃತಮತಿ ಆ ಸಂಗೀತ ನುಡಿಸುವಂತಹ ವ್ಯಕ್ತಿಯ ಮೇಲೆ ಒಂದು ರೀತಿಯ ಕುರುಡು ಮೋಹವನ್ನು ಅವಳು ಬೆಳೆಸ್ಕೊಳ್ತಾಳೆ. ಆ ಒಂದು ಗಾನಕ್ಕೆ ಅವಳು ಬಲಿ ಬೀಳ್ತಾಳೆ. ಅಷ್ಟು ರಾಜ ಪರಾಕ್ರಮಿ ಅಂತ ರಾಜ ಇದ್ದರೂ ಕೂಡ ಅವಳ ಮನಸ್ಸು ಒಂದು ರೀತಿ ಆ ಸಂಗೀತಕ್ಕೆ ಬೀಳುವಷ್ಟು ದುರ್ಬಲವಾಗಿತ್ತ ಅನ್ನುವಂತಹ ಪ್ರಶ್ನೆ ನಮ್ಮ ಮುಂದೆ ಬರುವಂಥದ್ದನ್ನ ನಾವು ಕಾಣ್ಬೋದು.
ಅಂದರೆ ಒಂದು ಮಾನಸಿಕ ವಿಶ್ಲೇಷಣೆ ಈ ಒಂದು ಕಾವ್ಯ ಭಾಗದಲ್ಲಿ ಕಂಡುಬರ್ತದೆ. ಕಾಮ ಅನ್ನುವಂಥದ್ದು ಹೇಗೆ ಮನುಷ್ಯನನ್ನು ತನ್ನ ಅಧೀನದಲ್ಲಿ ಇಟ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ಈ ಒಂದು ಭಾಗದಲ್ಲಿ ನಾವು ಕಾಣ್ಬೋದು. ಅಂದರೆ ಕಾಮ ಅನ್ನುವಂಥದ್ದು ಒಂದು ಅದಮ್ಯವಾದಂಥ ಶಕ್ತಿ, ಅದ್ಭುತ ವೇಗದಿಂದ ಆಕ್ರಮಿಸುವಂಥ ಶಕ್ತಿ. ಎಂತಹ ಸಂದರ್ಭದಲ್ಲೂ ಮನಸ್ಸಿನಲ್ಲಿ ಇರುವಂತಹ ಮನಸ್ಸಿನ ಮಾಯೆಯಾಗಿ ಕಾಡುವಂತಹ ಒಂದು, ಅಂದರೆ ಪುರುಷಾರ್ಥಗಳಲ್ಲಿ ಒಂದಾಗಿ ಕಾಡುವಂಥದ್ದು ಈ ಕಾಮ ಅನ್ನುವಂಥದ್ದು. ಆ ಕಾಮದ ಬಲೆಗೆ ಬೀಳುವಂತಹ ವ್ಯಕ್ತಿಯಾಗಿ ಇಲ್ಲಿ ಅಮೃತಮತಿ ಇರುವಂಥದ್ದನ್ನ ನಾವು ಕಾಣ್ತೀವಿ. ಅಂದರೆ ಅಮೃತಮತಿ ಆ ಬದಗನ ಸಂಗೀತವನ್ನು ಕೇಳಿದ ಮೇಲೆ ಅವನನ್ನು ಹೇಗೆ ಕೂಡಲಿ, ಹೇಗೆ ಅವನನ್ನು ನೋಡಬೇಕು, ಅವನು ಕೂಡಬೇಕು ಅಂತ ಅವಳ ಮನಸ್ಸಿನಲ್ಲಿ ಚಿಂತೆ ಮೂಡುತ್ತೆ. ಅದಕ್ಕಾಗಿ ಇಡೀ ರಾತ್ರಿ ಅವಳು ಪರಿತಪಿಸ್ತಾಳೆ. ಇಡೀ ರಾತ್ರಿ ಅವಳು ಅವಳ ಮನಸ್ಸಿನಲ್ಲಿ ಒಂದು ರೀತಿಯ ಕಾತರತೆ, ಯಾವಾಗ ಅವನ ನೋಡ್ತೀನೋ, ಅಯ್ಯೋ ಯಾವಾಗ ಅವನನ್ನು ಮಾತಾಡಿಸ್ತೀನೋ, ಅವನು ಅಷ್ಟು ಚೆನ್ನಾಗಿರುವನೇ, ಅಯ್ಯೋ ಅಂದರೆ ಸಂಗೀತದ ಆ ಧ್ವನಿ ಅಲೆ ಅಲೆಯಾಗಿ ಅವಳ ಮನಸ್ಸನ್ನು ಉಕ್ಕಿದ ಮೇಲೆ ತೊಟ್ಟನೆ ಪಸಾದಾಯನಂ ಕೊಟ್ಟಳ್ ಅಂತ ಹೇಳ್ತಾರೆ. ಅಂದರೆ ಕೇಳಿದ ತಕ್ಷಣವೇ ಹಿಂದು ಮುಂದು ಏನೂ ಯೋಚನೆ ಮಾಡದೆ ತನ್ನ ಮನಸ್ಸನ್ನು, ಅಂದರೆ ಮದುವೆಯಾಗಿರುವಂತಹ ಸುಂದರನಾದಂತಹ ಪರಾಕ್ರಮಿಯಾದಂತಹ ಒಬ್ಬ ರಾಜ ತನ್ನ ಪತಿ ಆಗಿದ್ದರೂ ಕೂಡ ಅವಳು ಒಬ್ಬ ನೋಡದೆ, ಆ ವ್ಯಕ್ತಿಯನ್ನು ನೋಡದೇನೆ ಕೇವಲ ಅವನ ಸಂಗೀತವನ್ನು ಕೇಳಿ ಅವನ ಮನಸ್ಸು ಅವಳು ಚಂಚಲಗೊಳ್ಳುವಂತೆ ಅವಳ ಮನಸ್ಸು ಆಗಿರುವಂಥದ್ದನ್ನ ನಾವು ಕಾಣ್ತೀವಿ. ತಕ್ಷಣಕ್ಕೆ ಅವಳು ಆ ಸಂಗೀತ ಕೇಳಿದ ತಕ್ಷಣವೇ ತೊಟ್ಟನೆ ಪಸಾಯದನಂ ಕೊಟ್ಟಳು, ಅಂದರೆ ಮನಸ್ಸನ್ನು ಸಂಪೂರ್ಣವಾಗಿ ಅವಳು ದಾನವನ್ನಾಗಿ ಕೊಟ್ಲಂತೆ. ಈ ರೀತಿ ಕವಿ ಚಿತ್ರಿಸಿರುವಂಥದ್ದನ್ನ ಕಾಣ್ತೀವಿ. ಬೆಳಿಗ್ಗೆ ಆದ ತಕ್ಷಣವೇ ಯಾವಾಗ ಅವನ ನೋಡ್ತೀನೋ ಕೂಡ್ತೀನೋ ಅಂತೇಳಿ, ಯಾವಾಗ ತನ್ನ ಆಪ್ತ ಸಖಿ ಬರ್ತಾಳೋ ಅಂತ ಹೇಳಿ ಕಾಯ್ತಾ ಇಡೀ ರಾತ್ರಿ ಕಾತರದಿಂದ ಕಾದ ಬೆಳಿಗ್ಗೆ ತಕ್ಷಣವೇ ದೂತಿ ಬಂದ ತಕ್ಷಣವೇ ಆ ಮಾವುತನನ್ನು ನಾನು ನೋಡಬೇಕು ಅಂತ ಹೇಳಿ ಅವನ ಜೊತೆ ಒಂದು ಸಂಬಂಧವನ್ನು ಬೆಳೆಸಬೇಕು ಅಂತ ಹೇಳಿ ಆ ಮಾವುತನ ಬಳಿಗೆ ಆ ಆಪ್ತ ಸಖಿಯನ್ನು ಅವಳು ಕಳಿಸ್ತಾಳೆ. ಆಪ್ತ ಸಖಿಯನ್ನು ಕಳಿಸಿದ ಮೇಲೆ ಆ ಆಪ್ತ ಸಖಿ, ಆ ದೂತಿ, ಆಯಿತು ನಾನು ನೋಡ್ಕೊಂಡು ಬರ್ತೀನಿ ಹೇಗಿದ್ದಾನೋ ಅಂತ ಹೇಳಿ ಆ ಮಾವುತನನ್ನು ಕಾಣಬೇಕು ಅಂತ ಅವಳು ಆ ಕಡೆ ಬರ್ತಾಳೆ. ಆ ಬಂದಂಥ ಸಂದರ್ಭದಲ್ಲಿ ಆ ಸಂಗೀತವನ್ನು ನುಡಿಸ್ತಿದ್ದಂತಹ ಆ ಬದಗನನ್ನು ನೋಡಿದ ತಕ್ಷಣ ಅವಳ ಕಣ್ಣಿಗೂ ಮನಸ್ಸಿಗೂ, ಅಂದರೆ ದೂತಿಯ ಕಣ್ಣಿಗೂ ಮನಸ್ಸಿಗೂ ಒಂದು ರೀತಿಯ ವಾಕರಿಕೆ ಉಂಟಾಯ್ತದೆ. ಅಲ್ಲಿ ನಿಂತ್ಕೊಳ್ಳೋಕ್ಕೂ ಅಂದರೆ ಎಷ್ಟು ವಿಕಾರವಾಗಿದ್ದ ಅಂತಂದರೆ ಅಷ್ಟಾವಂಕ ಅಂದರೆ ಅಷ್ಟ ರೀತಿಯ ವಿಕಾರಗಳು, ವಕ್ರತೆಗಳು, ನೋಡಿದರೂ ನೋಡೋಕ್ಕೆ ಮನಸ್ಸಿಗೆ ಬೇಸರ ತರುವಂತಹ ಒಂದು ರೂಪವನ್ನು ಹೊಂದಿರುವಂತಹ ವ್ಯಕ್ತಿ ಆ ಬದಗ. ಅಂತಹ ಬದಗನನ್ನು ದೂತಿ ನೋಡಿದ ತಕ್ಷಣವೇ ಆ ಮಾತೇ ಬರದೆ ಗಂಟಲು ಒಣಗಿದ ಹಾಗೆ ಆಗಿ ಅಲ್ಲಿ ನಿಲ್ಲಕ್ಕೂ ಸಾಧ್ಯವಾಗದೆ ಅವಳು ತಕ್ಷಣಕ್ಕೇ ಅಲ್ಲಿಂದ ಅವಳು ಹಿಂದಿರುಗಿ ವಾಪಸ್ಸು ಬರ್ತಾಳೆ. ಆ ತನ್ನ ರಾಣಿ ಅಮೃತಮತಿಯ ಬಳಿಗೆ ಅವಳು ಬರ್ತಾಳೆ. ಇತ್ತ ಅಮೃತಮತಿ ಆ ದೂತಿ ಅಥವಾ ಸಖಿ ಯಾವಾಗ ಬರ್ತಾಳೋ ಅಂತ ಕಾತರದಿಂದ ಕಾಯ್ತಾ ಇದ್ದಾಳೆ. ಆ ಕಾತರದಿಂದ ಕಾಯುವಂಥ ಸಂದರ್ಭದಲ್ಲಿ ಆ ದೂತಿ ಬಂದಾಗ ಆ ಬದಗನ ರೂಪವನ್ನು ಕಂಡು ಬಂದಂತಹ ದೂತಿಯನ್ನು ಅಪ್ಪುಗೆಯಿಂದ ಅಪ್ಪಿಕೊಂಡು ಬದಗನ ರೂಪವನ್ನು ಕಂಡು ಅವಳು ಯೋಚನೆ ಮಾಡಬೇಕಾದ್ರೆ, ಅಯ್ಯೋ ದೇವರೇ, ಅಂದರೆ ರೂಪವತಿಯಾದಂಥ ಅಮೃತವತಿಯಲ್ಲಿ ರೂಪ ಅಧಮನಾದಂಥ ಅಷ್ಟಾವಂಕನಲ್ಲಿ ಚಿತ್ರಂ ಅಪಾತ್ರೆ ರಮತಿ ನಾರಿ, ಅಂದರೆ ಸುಂದರ ನಾರಿಯರು ಅಯೋಗ್ಯರನ್ನು ರಮಿಸುತ್ತಾರೆ ಎಂಬ ಮಾತು ಸಂಭವಿಸಿತಲ್ಲ. ವಿಧಿ ಕಣ್ಣಿಗೆ ಅಂದರೆ ವಿಧಿಗೆ ಕಣ್ಣಿಲ್ಲ ಅಂದ್ಕೊಂಡು ದೂತಿ ಅಲ್ಲಿಗೆ ಬರ್ತಾಳೆ. ಅಂದರೆ ಇಲ್ಲಿ ಸುಂದರಳಾದಂತಹ ರಾಜ್ಕುಮಾರಿ ಅಮೃತಮತಿ ಎಷ್ಟು ಸುಂದರವಾಗಿದ್ಲು, ಎಷ್ಟು ಸೊಗಸಾಗಿದ್ಲು ಅಂದರೆ ಪದಗಳಲ್ಲೇ ಹೇಳೋಕ್ಕಾಗೋದಿಲ್ಲ. ಅಷ್ಟು ಚೆಲುವೆ, ಅಷ್ಟು ರೂಪವತಿ, ಅಷ್ಟು ಸುಂದರಿ. ಅಂತಹ ಸುಂದರಿ ರಾಜಕುಮಾರ ಯಶೋಧರ ಎಂತಹ ಪರಾಕ್ರಮಿ, ಎಂತಹ ವೀರ, ಎಂತಹ ರೂಪವಂತ, ಎಂತಹ ಗುಣವಂತ. ಅಂಥ ರೂಪವಂತನಿಗೆ, ಅಂಥ ಗುಣವಂತನಿಗೆ ಸೊಗಸಾದಂತಹ ಮಡದಿಯಾಗಿ ಅಮೃತಮತಿ ಇದ್ದು, ಆದರೆ ಇಂದು ಅಮೃತಮತಿ ಆ ಬದಗ, ಆ ಮಾವುತ ಎಂಥ ಅಷ್ಟವಾಂಕ ಅಂತಂದರೆ ಎಂಥ ವಿಕೃತ ವಿಕಾರ ರೂಪವನ್ನು ಆತ ಹೊಂದಿದ್ದ ಅಂತಂದರೆ ಆ ದೂತಿಗೆ ಅಲ್ಲಿ ನಿಂತ್ಕೊಳಕ್ಕೆ ಆಗೋದಿಲ್ಲ. ಅವಳು ನೋಡಿದ ತಕ್ಷಣವೇ ಅವಳಿಗೇನೇ ಒಂಥರ ಆ ರೂಪ ನೋಡಿದ ತಕ್ಷಣ ಒಂದು ರೀತಿ ವಾಕರಿಕೆ, ಅಂದರೆ ಮನಸ್ಸಿಗೆ ಒಂದು ರೀತಿ ಇಷ್ಟನೇ ಆಗೋದಿಲ್ಲ, ವಾಕರಿಕೆ ಬರ್ತದೆ. ಅಂತಹ ದೂತಿ ಸಖಿ ಬಂದ ತಕ್ಷಣವೇ ರೂಪವತಿಯಾದಂಥ ಅಮೃತಮತಿ ನೋಡಿ, ಅಯ್ಯಯ್ಯೋ, ಇಂತಹ ರೂಪವತಿಯಾದಂತಹ ಅಮೃತಮತಿಯಲ್ಲಿ ಆ ಅಧಮ, ಏನಕ್ಕೂ ಬಾರದಂತಹ ವ್ಯಕ್ತಿ ಅಷ್ಟಾವಂಕನಲ್ಲಿ, ಅಯ್ಯಯ್ಯೋ ಎಂಥ ಕೆಲಸ ಆಗೋಯ್ತು. ಚಿತ್ರಂ ಅಪಾತ್ರೆ ರಮತಿ ನಾರಿ, ಅಯ್ಯಯ್ಯೋ ಸುಂದರವಾದಂತಹ ನಾರಿಯರು ಈ ಎಂತಹ ಅಯೋಗ್ಯರಿಗೆ, ಎಂತಹ ವಿಕೃತ ಮನಸ್ಸಿನ ವ್ಯಕ್ತಿಗಳಿಗೆ ಬೀಳ್ತಾರಲ್ಲ, ಅಯ್ಯಯ್ಯೋ ವಿಧಿಗೇನು ಕಣ್ಣಿಲ್ವೇ, ಇಂಥ ರಾಜನನ್ನು ಬಿಟ್ಟು ಅವಳು ಹೋಗಿ ಅಂಥ ವ್ಯಕ್ತಿಯನ್ನು ಇಷ್ಟಪಡ್ತಿದ್ದಾಳಲ್ಲ, ಎಂತಹ ರೂಪವತಿ, ಅಯ್ಯೋ ಏನಾಯಿತು ಅಂತೇಳಿ ಆ ಯಾರು ದೂತಿ ಚಡಪಡಿಸ್ತಾಳೆ. ಅಯ್ಯಯ್ಯೋ ಹತ್ರ ಬಂದ ತಕ್ಷಣವೇ ಅಮೃತಮತಿ ಬಂದ ತಕ್ಷಣಕ್ಕೆ ಚಡಪಡಿಸಿದಾಗ ಅವಾಗ ಹತ್ರ ಹೋದಾಗ ಅವಳು ಅಯ್ಯೋ ಹೋಗಿದ್ದ ನನ್ನ ಪ್ರಿಯಕರನನ್ನು ನೋಡ್ದ, ಅವನು ಹೇಗಿದ್ದಾನೆ, ಹೆಂಗಿದ್ದಾನೆ, ಚೆನ್ನಾಗಿದ್ದಾನ, ನೀನು ನೋಡ್ದ, ಮಾತಾಡ್ದ ಅಂತ ಚಡಪಡಿಸಿ ಕೇಳ್ತಿರ್ಬೇಕಾದ್ರೆ ಇತ್ತ ದೂತಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಅವಳು ಈ ರೀತಿ ಕೇಳ್ತಾಳೆ, ಅಯ್ಯಯ್ಯೋ ಇಂತಹ ಕಾಮದೇವನನ್ನು ಹೇಗವ್ವ ಒಲ್ದೆ ನೀನು, ಆ ರೂಪವಂತನಾದಂತಹ, ಗುಣವಂತನಾದಂತಹ, ಸುಂದರನಾದಂತಹ, ಅಯ್ಯೋ ಕಾಮದೇವನನ್ನೇ ಮೀರಿಸುವಂತಹ ಇಂಥ ರೂಪವಂತನನ್ನು ನೀನು ಹೇಗೆ ಒಲದೆ ಅಂತ ಒಂದು ರೀತಿ ಅವಳು ಆ ಕೊಂಕಿನಿಂದ ಆ ಮಾತನ್ನು ಕೇಳ್ತಾಳೆ. ದೂತಿ ಆ ಅಮೃತಮತಿಯನ್ನು ಕೇಳ್ತಾಳೆ, ಅವನು ಯಾವ ರೀತಿ ಇದ್ದಾನೆಂದು ಹೋಲಿಸಿ ಕೊಂಕಿ ನೋಡೋಣ ಅವನು ಹೆಂಗಿದ್ದಾನೆ ಅಂತ ಹೇಳಿದ್ರೆ ಹೇಳೋಕೆ ಆಗ್ತಿಲ್ಲ. ಅಂದರೆ ಹೋಲಿಸಿ ನೋಡಬೇಕು ಅಂದರೆ ಆ ಅಂತಹ ವ್ಯಕ್ತಿ ರೂಪು ಈ ಜಗತ್ತಿನಲ್ಲೇ ಇಲ್ವೇನೋ ಅನ್ನೋ ರೀತಿ ಆ ಕೊಂಕಿನ ಮಾತನ್ನು ಆ ದೂತಿ ತನ್ನ ರಾಣಿ ಅಮೃತಮತಿಗೆ ಹೇಳುವಂಥದ್ದನ್ನ ನಾವು ಈ ಭಾಗದಲ್ಲಿ ಕಾಣ್ತೀವಿ. ಅವನು ಹೆಂಗಿದ್ದಾನಪ್ಪ ಅಂತಂದರೆ ನೋಡೋಣ ಈ ಥರ ಅಂತಂದರೆ ಆವಾಗ ಕವಿ ಇಲ್ಲಿ ಹೇಳಿದ್ದಾನೆ, ಆ ಬದಗ ಯಾವ ರೀತಿ ಇದ್ದಾನೆ ಅಂದರೆ, ಈ ದೊರೆಯನೆಂದು ತೋರಲ್ ಮೇದಿನೊಳಗೆ ಆತನಿಲ್ಲದಿನೇ ಪೇಳ್ ಕಾದಲಂತಿರುವೆನೆ ಚೆಲ್ವನೆ ದುದವಿ ನೀನೆನ್ನ ಕೊಂದೆ ಎಂದೊಡೆ ಪೇಳ್ದಳ್. ಅಂದರೆ ಈ ಪದ್ಯದಲ್ಲಿ ದೂತಿ ಅಂದರೆ ಸಖಿ ಅಮೃತಮತಿಗೆ ಆ ಅಷ್ಟಾವಂಕ ಯಾವ ರೀತಿ ಇದ್ದಾನೆ ಅಂತ ವರ್ಣಿಸಿ ಹೇಳುವಂಥ ಪದ್ಯ ಇದಾಗಿದ್ದು ಹೇಳ್ತಾ ಇದ್ದಾಳೆ. ಯಾವ ರೀತಿ ಇದ್ದಾನಪ್ಪ ಅಂತಂದರೆ ಅಮೃತಮತಿ ಆ ಥರ ಹೇಳ್ತಿರ್ಬೇಕಾದ್ರೆ ಅವಳಿಗೆ ಕುತೂಹಲ ಒಂದು ರೀತಿ ಕೆರಳುತ್ತೆ. ಅಯ್ಯೋಯ್ಯೋ ನನ್ನ ಕಾದಲ್ ಅಂದರೆ ಪ್ರಿಯಕರ ಅಷ್ಟು ಸುಂದರವಾಗಿರುವನೇ ಅಂತ ಅವಳ ಮನಸ್ಸಿನಲ್ಲಿ ಇನ್ನೂ ಹೇಳ್ದೇನೆ ಇದ್ದಾಳಲ್ಲ, ಹೇಳು ಹೇಳು, ಆ ಕುತೂಹಲ ಮತ್ತಷ್ಟು ಕೆರಳುತ್ತದೆ. ಹೇಳು ಹೇಳು, ನನ್ನ ಕಾದಲನು ಅಷ್ಟು ಸುಂದರನೇ, ಬೇಗನೆ ಹೇಳು, ಹೇಳದೆ ನನ್ನನ್ನು ಕೊಲ್ಲುತ್ತೀಯಲ್ಲ ಅಂತ ಆತುರ ಪಡ್ತಾಳೆ, ತ್ವರಿತಪಡಿಸ್ತಾಳೆ. ಹೇಳು, ಏನಂಗೆ, ಹೆಂಗಿದ್ದಾನೆ, ಹೇಗಿದ್ದಾನೆ ಅಂತ ಹೇಳಿದಾಗ ಅವಾಗ ಅವಳು ಹೇಳ್ತಾಳೆ, ಶ್ರವಣೇಂದ್ರಿಯೊಂದರ ಆಕರ್ಷಣೆ ಅಂದರೆ ಆ ಕಿವಿಯಲ್ಲಿ ಕೇಳಬೇಕು, ಅವನ ಜೊತೆ ಮಾತಾಡಿದಾಗ ಅವನು ಏನು ಹೇಳ್ದ, ಅವನು ಚೆನ್ನಾಗಿದ್ದಾನ ಅವನಂತ ಇವಳ ಕಿವಿ ಶ್ರವಣೇಂದ್ರಿಯ ಆಕರ್ಷಣೆಗೆ ಒಳಗಾಗ್ತದೆ. ಅನಂತರ ಆ ಮಾತನ್ನು ಕೇಳಿದ ತಕ್ಷಣ ಅವನನ್ನು ನೋಡ್ಬೇಕು, ನಾನು ಅವನ ಜೊತೆ ಕೂಡಬೇಕು, ಅವನ ಜೊತೆ ಇರಬೇಕು ಅನ್ನುವಂತಹ ಆಸೆ ಆ ರಾಣಿಗೆ ವಿಶೇಷವಾಗಿ ಕಾಡುವಂಥದ್ದನ್ನ ನಾವು ಕಾಣ್ತೀವಿ. ಆವಾಗ ಯಾವುದಾದರೂ ಒಂದು ವ್ಯಕ್ತಿಯ ಹೆಸರು ಹೇಳಿದಾಗ, ಅಂದರೆ ನಮ್ಗೆ ಇಷ್ಟಪಟ್ಟವ್ರ ಹೆಸರು ಹೇಳಿದಾಗ ಹೇಗೆ ನಾವು ಮನಸ್ಸಿನಲ್ಲಿ ಅವರ ರೂಪವನ್ನು ಕಲ್ಪಿಸ್ಕೊಳ್ತೀವೋ ಆ ರೀತಿಯಲ್ಲಿ ಈ ಇಂಪಾದಂಥ ಹಾಡನ್ನು ಹಾಡುವವನು ತುಂಬ ಸುಂದರವಾಗಿರಬಹುದು ಅಂತ ಹೇಳಿ ಆ ರಾಣಿ ಅಮೃತಮತಿ ತನ್ನ ಮನಸ್ಸಿನಲ್ಲೇ ಅವನ ಬಗ್ಗೆ ಒಂದು ರೂಪವನ್ನು ಅವಳು ಕಲ್ಪಿಸ್ಕೊಂಡಿರ್ತಾಳೆ. ಸುಂದರವಾಗಿರ್ಬೋದು, ಚೆನ್ನಾಗಿರ್ಬೋದು, ಇಷ್ಟು ಚೆನ್ನಾಗಿ ಮಧುರವಾಗಿ ಮನಸ್ಸನ್ನು ಅಲ್ಲೋಲ ಕಲ್ಲೋಲಗೊಳಿಸುವಷ್ಟು ಅವನು ಸಂಗೀತವನ್ನು ನುಡಿಸ್ತಾ ಇದ್ದರೆ ನಿಜಕ್ಕೂ ಅವನು ಸುಂದರವಾದಂಥ ವ್ಯಕ್ತಿ ಆಗಿರ್ತಾನೆ ಅಂತ ಹೇಳಿ ಆ ಅಮೃತಮತಿ ತನ್ನ ಮನಸ್ಸಿನಲ್ಲಿ ಅವನ ಬಗ್ಗೆ ಒಂದು ಸುಂದರವಾದಂತಹ ಭವ್ಯವಾದಂತಹ ಒಂದು ರೂಪವನ್ನು ಅವನು ಕಟ್ಕೊಂಡಿರ್ತಾನೆ. ಆ ಕಟ್ಕೊಂಡಿರುವಂಥ ಸಂದರ್ಭದಲ್ಲಿ ಈಗ ಆ ದೂತಿ ಬಂದಂಥ ಸಂದರ್ಭದಲ್ಲಿ ಆ ದೂತಿಗೆ ಅವಳು ಚಡಪಡಿಸುವಂತೆ ಹೇಳು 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 ಅಂದರೆ ಅಷ್ಟು ಒಂದು ಒತ್ತಾಯ ಪಡಿಸ್ತಾಳೆ. ನೀನು ಹೋಗಿದ್ದೀಯಾ, ಅವನ ನೋಡಿದ್ದೀಯಾ, ಅವನು ಹೇಗಿದ್ದಾನೆ, ಅಯ್ಯೋ ನನಗೆ ಹೇಳು, ಇನ್ನೂ ಹೇಳ್ದೆ ನಾನು ಕೊಲ್ತಿದ್ದೀಯಲ್ಲ, ಎಂಥ ಕೆಲಸ ಮಾಡ್ತಿದ್ದೀಯಾ, ಹೇಳು ನೀನು ಅಂತ ಹೇಳಿ ಆ ಅಮೃತಮತಿ ಆ ಸಖಿಯನ್ನು ಅವಳು ಒತ್ತಾಯದಿಂದ ಕೇಳ್ತಾ ಇದ್ದಾಳೆ. ಆನಂತರ ಈ ಥರ ಸುಂದರವಾಗಿರ್ಬೋದು ಅಂತ ಅಂದ್ಕೊಂಡಿದ್ದಾಳೆ. ಹೀಗೆ ಅವಳು ಕೇಳುವಂಥ ಸಂದರ್ಭದಲ್ಲಿ ಇತ್ತ ಕಡೆ ದೂತಿ ಅವನಿಗೆ ಹೇಗೆ ವರ್ಣಿಸಿ ಹೇಳ್ಬೇಕಂತ ಗೊತ್ತಾಗದೆ ಅವಳು ಈ ರೀತಿ ಹೇಳ್ತಾಳೆ. ಪಳಿದಲೆ ಕುರಿ ನೊಸಳಿಗೆ ಗಣ್ಣೊಳಿವಾಯ್ ಅಪ್ಪಳಿಕೆ ಮೂಗು ಮುರುಟಿದ ಕಿವಿ ಕುಸಿಗೊರಲು ಹೀಗೆ ಏಳೆಂಟು ಬೆನ್ ಬಾತ್ ಬಸಿರಡಗಿ ಜಗನಂ ಅಂತ ಹೇಳ್ತಾರೆ. ಅಂದರೆ ಏನಪ್ಪ ಅಂತಂದರೆ ಅಮೃತಮತಿ ಆ ಅಷ್ಟವಾಂಕ ಯಾವ ರೀತಿ ಇದ್ದಾನೆ ಅಂತ ಈ ರೀತಿ ವರ್ಣಿಸಿ ಹೇಳ್ತಾ ಇದ್ದಾಳೆ. ದೂತಿ ಹೇಳ್ತಾ ಇದ್ದಾಳೆ, ಅಂದರೆ ನನ್ನ ಕಾದ ಅಷ್ಟು ಸುಂದರವಾಗಿರುವನೇ, ಹೇಳು ಹೇಳು ಎಂದು ಹೇಳಿದಾಗ ನಿನ್ನ ಸುಂದರ ಕಾದಲ ಪ್ರೇಮಿ ಅವನು ಹೆಂಗಿದ್ದಾನಪ್ಪ ಅಂದರೆ ಅಷ್ಟವಾಂಕ ಹೇಗಿದ್ದಾನೆ ಅಂದರೆ ಈ ರೀತಿ ಇದ್ದಾನೆ ಅಂತ ವರ್ಣಿಸಿ ಆ ದೂತಿ ಹೇಳ್ತಾ ಇದ್ದಾಳೆ. ಯಾವ ರೀತಿ ಹೇಳ್ತಾ ಇದ್ದಾಳೆ ಅಂದರೆ ನೋಡಿ ಈ ರೀತಿ ನಾವು ಕಾಣ್ಬೋದು. ಆ ಅಷ್ಟವಾಂಕ ಬದಗ ಯಾವ ರೀತಿ ಇದ್ದಾನಪ್ಪ ಅಂತಂದರೆ ಅವನ ತಲೆ ಕೂದಲು ಅಲ್ಲಲ್ಲಿ ಕಿತ್ತು ಹೋಗಿದೆ. ಅಂದರೆ ಪಡಿದಲೆ ಅಂದರೆ ಅವನ ತಲೆ ಕೂದಲು ಅಂದರೆ ನೆತ್ತಿಯ ಮೇಲೆ ಒಂದು ಕೂದಲು ಇಲ್ಲ. ಅಂದರೆ ನಾವು ಸಾಮಾನ್ಯ ಭಾಷೆಯಲ್ಲಿ ಬಾಂಡ್ಲಿ ಅಂತ ಕರಿತೀವೋ ಆ ರೀತಿ ಅವನ ತಲೆಯಲ್ಲಿ ಒಂದು ಕೂದಲು ಇಲ್ಲ.
ಅಂದರೆ ಅಷ್ಟವಾಂಕನ ತಲೆಯಲ್ಲಿ, ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಸುಂದರವಾಗಿ ಕಾಣಬೇಕು ಅಂದರೆ ತಲೆಯಲ್ಲಿ ಹೆಚ್ಚು ಹೆಚ್ಚು ಕೇಶ ಇದ್ದರೆ ಆವಾಗ ಸುಂದರವಾಗಿ ಕಾಣ್ತಾನೆ. ಆದರೆ ಈ ವ್ಯಕ್ತಿ ತಲೆಯಲ್ಲಿ ಒಂದೂ ಕೇಶ, ಪಳಿದಲೆ ಅಂದರೆ ಬೋಳುದಲೆ, ಆ ಬೋಳುದಲೆ ಅವಂದಾಗಿದೆ. ಮತ್ತು ಅಲ್ಲಲ್ಲಿ ಕಿತ್ತು ಹೋಗಿದೆ, ತಲೆ ಕೂದಲು ಬಿದ್ದೋಗಿದೆ, ತಲೆಯೆಲ್ಲ ಕಿತ್ತೋಗ್ಬಿಟ್ಟಿದೆ. ಹಣೆ ಹೊಂಡ ಬಿದ್ದಿದೆ. ಅಂದರೆ ಕುರಿ ನೊಸಲಗು, ನೊಸಲು ಅಂದರೆ ಹಣೆ ಮೇಲೆ, ಅಂದರೆ ಹಣೆ ಸುಂದರವಾಗಿ ಕಂಡ್ರೆ ವ್ಯಕ್ತಿ ರೂಪವಂತನಾಗಿರ್ತಾನೆ. ಆದರೆ ಈ ಅಷ್ಟವಾಂಕನ ಹಣೆ ಹೊಂಡ ಬಿದ್ದಿದೆ, ಗುಳಿ ಬಿದ್ದಿದೆ, ಕಣ್ಣು ಕೊಳೆತು ಹೋಗಿದೆ. ಅಂದರೆ ಆ ಅಷ್ಟವಾಂಕನ ಕಣ್ಣು ಕೊಳೆತೋಗ್ಬಿಟ್ಟಿದೆ. ಏಕೆಂದರೆ ವ್ಯಕ್ತಿ ಕಣ್ಣು ಸುಂದರವಾದಂಥ ಕಣ್ಣು, ಅಂದರೆ ರೂಪವಂತನಾದಂಥ ವ್ಯಕ್ತಿಯ ಕಣ್ಣು ಸುಂದರವಾಗಿರ್ತವೆ. ಆದರೆ ಅಷ್ಟವಾಂಕನ ಕಣ್ಣು ಹೆಂಗಿದೆಯಪ್ಪ ಅಂತಂದರೆ ಕೊಳೆತು ಹೋಗಿದೆ, ಅಂದರೆ ನೋಡಲು ಅಸಹ್ಯವಾಗುವಂಥ ರೀತಿ. ಮತ್ತು ಕಣ್ಣುವಾಯ್ ಅಂತ ಹೇಳಿದ್ದಾರೆ, ಅಂದರೆ ಬಾಯಿಯಲ್ಲಿ ಜೊಲ್ಲು ಸುರಿಯುತ್ತಲೇ ಇದೆ. ಅಷ್ಟವಾಂಕನ ಬಾಯಲ್ಲಿ ಜೊಲ್ಲು ಸುರಿತಾ ಇದೆ. ಸಾಮಾನ್ಯವಾಗಿರುವಾಗಲೇ ವ್ಯಕ್ತಿಗಳು ನೋಡೋಕ್ಕಾಗೋದಿಲ್ಲ, ಅಂಥದ್ರಲ್ಲಿ ಬಾಯಲ್ಲಿ ಜೊಲ್ಲು ಸುರಿತಾ ಇದೆ ಅಂತಂದರೆ ಆ ವ್ಯಕ್ತಿ ಎಷ್ಟು ವಿಕಾರವಾಗಿರ್ಬೋದು ಅನ್ನೋದನ್ನ ಇಲ್ಲಿ ನಾವು ಕಾಣ್ಬೋದಾಗಿದೆ. ಮತ್ತು ಅವನ ಮೂಗು ಚಪ್ಪಟೆಯಾಗಿದೆ. ಅವನ ಕಿವಿ ಹೇಗಿದೆಯಪ್ಪ ಅಂತಂದರೆ ಮುರುಟಿದ ಕಿವಿ, ಕಿವಿ ಎಲ್ಲ ಸುತ್ಕೊಂಡ್ಬಿಟ್ಟಿದೆ, ಮುರಿದೋಗ್ಬಿಟ್ಟಿದೆ, ಮುರುಟಿಕೊಂಡ್ಬಿಟ್ಟಿದೆ. ಮತ್ತು ಬಿರಿದ ಹಲ್ಲು, ಅಲ್ಲೆಲ್ಲ ಬಿರಿದೋಗ್ಬಿಟ್ಟಿದ್ದಾವೆ, ಉದುರೋಗ್ಬಿಟ್ಟಿದ್ದಾವೆ, ಮತ್ತು ಎಲ್ಲ ಕರ್ರಗಾಗ್ಬಿಟ್ಟಿದ್ದಾವೆ, ಹಲ್ಲುಗಳೇ ಇಲ್ಲ. ಮತ್ತು ಕೊರಳು ಕುಗ್ಗಿ, ಕತ್ತೆಲ್ಲ ಕುಗ್ಗೋಗಿದೆ, ಎದೆ ಒಳ ನುಗ್ಗಿ. ಯಾಕೆಂದರೆ ಆ ಅಷ್ಟವಾಂಕ ಬದಗ ಅವನ ಎದೆ ಒಳ ಹೋಗ್ಬಿಟ್ಟಿದೆ, ಬೆನ್ನು ಹೊರ ಚಾಚ್ಕೊಂಡಿದೆ, ಗೂನು ಬೆನ್ನು, ಹೊಟ್ಟೆ ಬಾತುಕೊಂಡಿದೆ. ಈ ರೀತಿ ಇಡೀ ಶಕ್ತಿ, ಇಡೀ ದೈಹಿಕ ಶಕ್ತಿ, ಅಷ್ಟವಾಂಕನ ಶಕ್ತಿ ಕುಗ್ಗಿ ಹೋಗಿದೆ. ಮತ್ತು ಅಷ್ಟವಾಂಕ ಅಂತಂದರೆ ಅವನಷ್ಟು ವಿಕಾರವಾಗಿ ಇದ್ದಾನೆ. ಇಂಥ ರೀತಿ ಅಂತ ಆ ದೂತಿ ತನ್ನ ರಾಣಿ ಅಮೃತಮತಿಗೆ ಹೇಳ್ತಾ ಇದ್ದಾಳೆ, ಈ ರೀತಿ ಇದ್ದಾನೆ ಅಂತ. ಸೊ ಅದೇ ರೀತಿ ಕರಿದೊವಲು ಪರಿಯ ಕುರಿಯಂ ತೆರೆದಂದದ ಮೈಯ ಆತನ ಕೈಗಳ್ ಕುರಿಗಿಣ್ಣು ಕೂನ್ ಬೆನ್ಕಾಲ್ ಮರೆಯಿಸುವುದು ಟೊಂಕ ಮುರಿದ ಕತ್ತೆಯ ಕಾಲಂ ಅಂತ ಹೇಳಿದ್ದಾನೆ. ಅಂದರೆ ದೂತಿ ಆ ಅಷ್ಟವಾಂಕನನ್ನು ವರ್ಣಿಸೋದನ್ನು ಮುಂದುವರಿಸ್ತಾಳೆ. ಆ ಅಷ್ಟವಾಂಕ ಹೆಂಗಿದ್ದಾನಪ್ಪ, ಅವನ ಬಣ್ಣ ಹೆಂಗಿದೆ ಅಂತ ಅಂದರೆ ಕರೆ ಮೆತ್ತಿದ ಚರ್ಮ, ಅಂದರೆ ಕಪ್ಪು ಬಣ್ಣ. ಅಂದರೆ ಸಾಮಾನ್ಯವಾಗಿ ಯಾವುದೇ ಒಬ್ಬ ವ್ಯಕ್ತಿ ಬಿಳಿ ಬಣ್ಣ ಇದ್ದರೆ, ಕೆಂಪಗಿದ್ದರೆ, ಓ ಸುಂದರವಾಗಿದ್ದಾನೆ ಅಂತಾರೆ. ಯಾಕೆಂದರೆ ನಮ್ಮ ಪರಿಸರದಲ್ಲಿ ಅವತ್ತಿಂದ ಮಿಸ್ ವರ್ಲ್ಡ್, ಮಿಸ್ ಯೂನಿವರ್ಸ್ ಅಂತಂದರೆ ಬೆಳ್ಳಗಿದ್ರೇ ಅವರು ಸೌಂದರ್ಯ ಅಂತ ಹೇಳ್ತಾರೆ ಯೂನಿವರ್ಸಿ. ಅದೇ ಥರ ಈ ಅಷ್ಟವಾಂಕ ಹೇಗಿದ್ದಪ್ಪ ಅಂತಂದರೆ ಕರಿ ಕಪ್ಪು ಕರಡಿಯ ಚರ್ಮ. ಕರಡಿ ನೋಡಿದಿರಲ್ಲ, ಯಾವ ರೀತಿ ಕಪ್ಪು ಕರ್ಕರ್ಗಿರುತ್ತೋ ಆ ರೀತಿ ಆ ಅಷ್ಟವಂಕನ ಚರ್ಮ ಕರಿ ಕಪ್ಪು ಬಣ್ಣ ಹೊಂದಿತ್ತು. ಚರ್ಮದ ಹಳೆಯ ಹೊಂಡವನ್ನು ಹೊರತೆಗೆದಂತಹ ವಾಸನೆ. ಅಂದರೆ ನಾವು ಯಾವುದಾದ್ರೂ ಗುಂಡಿ ತೆಗೆದಾಗ, ಮೋರಿ ತೆಗೆದಾಗ, ಯಾವುದಾದ್ರೂ ಮಡಕೆ ಅಂದರೆ ಮೋರಿಯನ್ನು ಮುಚ್ಚಿ ಆ ಮೋರಿ ಮೇಲಿದ್ದಂಥ ಕಲ್ಲನ್ನು ತೆಗೆದಾಗ ಯಾವ ರೀತಿ ಹೊಂಡ ವಾಸನೆ ದುರ್ವಾಸನೆಯನ್ನು ಬೀರುತ್ತೋ ಆ ರೀತಿ ಅವನ ದೇಹದ ಒಳಗೆ ವಾಸನೆ ಮೆತ್ತಿತ್ತು, ವಾಸನೆ ಬರ್ತಿತ್ತು. ಅಷ್ಟವಾಂಕ ಅಂದರೆ ಇತ್ತ ರಾಜ್ಕುಮಾರಿ ಅಮೃತಮತಿ ಸುಗಂಧಪೂರಿತವಾಗಿ ಎಷ್ಟು ಸೊಗಸಾಗಿ ಅವಳು ಘಮಘಮ ಅಂತ ಇದ್ಲು. ಆದರೆ ಅದಕ್ಕೆ ವಿರುದ್ಧವಾಗಿ ಇಲ್ಲಿ ಆ ವ್ಯಕ್ತಿ ವಾಸನೆಯನ್ನು ಹೊಡಿತಿದ್ದ. ಅವನ ದೇಹದಿಂದ ಗಬ್ಬು ನಾರ್ತಿತ್ತು. ಅವನ ಕೈಗಳು ವಿಕಾರವಾಗಿದ್ದವು. ಅವನ ಚಿಕ್ಕವಾದಂಥ ಕಣ್ಣು, ಗೂನು ಬೆನ್ನು, ಕಾಲುಗಳು ಸೊಂಟ ಮುರಿದ ಕತ್ತೆಯ ಕಾಲನ್ನು ಮೀರಿಸುವಂತೆ ಸೊಂಟ ಮುರಿದು ಬಿದ್ದು ನಡೆಯೋಕ್ಕೂ ಆಗದಂತಹ ರೀತಿ ಹೇಗೆ ಇರ್ತಿತ್ತೋ ಆ ರೀತಿ ಆ ಅಷ್ಟವಂಕನ ದೇಹ ಅಂದರೆ ಕಪ್ಪು ಚರ್ಮ, ಗುಳಿಬಿದ್ದ ಕಣ್ಣು, ಗೂನು ಬೆನ್ನು, ಸೋರುವಂತಹ ಜೊಲ್ಲು ಬಾಯಿ, ಕತ್ತೆಯನ್ನು ಮೀರಿಸುವಂಥ ಈ ರೀತಿ ಅವನು ಇದ್ದ ಅಂತ ಇಲ್ಲಿ ಅಮೃತಮತಿಗೆ ಅವಳ ಆಪ್ತಸಖಿ ವರ್ಣಿಸುವಂಥದ್ದನ್ನ ನಾವು ಕಾಣ್ತೀವಿ. ಅದೇ ರೀತಿ ಮುದಿಗರಡಿಯ ಮುದು ದೊವಲಂ ಅಂದದ ಕರಿಯಂ ತಾಳಕಾಯ್ ಮೋಳಿಗೆಯೊಂದಂ ಮುರುಡು ಅಷ್ಟವಂಕಂ ಮೊದಲೊಣಗಿದ ಕೂನ ಗೊರಡಿನಂದದ ಕೊಂಕಂ. ಅಂದರೆ ಒಣಗಿ ಹೋದಂತಹ ಒಂದು ಕೊರಡು ಮರಕ್ಕೆ ನಾವು ಎಷ್ಟು ನೀರು ಹಾಕಿದ್ರೂ ಹೇಗೆ ಆ ಮರ ಚಿಗುರೋದಿಲ್ವೋ ಆ ರೀತಿ ಆ ಅಷ್ಟವಂಕನ ಒಂದು ರೂಪ, ದೈಹಿಕತೆ, ವ್ಯಕ್ತಿತ್ವ ಇತ್ತು ಅನ್ನೋದನ್ನ ಇಲ್ಲಿ ಹೇಳಲಾಗಿದೆ. ಮುದಿಕರಡಿಯ ಹಳೆ ಚರ್ಮದಂತೆ ಕಪ್ಪು ಕರಿಯಾಗಿದೆ ಅವನ ಚರ್ಮ. ಮುದಿಕರಡಿ ಅಂದರೆ ವಯಸ್ಸಾಗಿರುವಂಥ ಕರಡಿ ಹೆಂಗೆ ಒಳಗಡೆ ದೈಹಿಕವಾಗಿ ಶಕ್ತಿ ಇಲ್ಲದೆ ಒಂದು ರೀತಿ ಇರುತ್ತೋ ಆ ರೀತಿ ಅವನ ಚರ್ಮ ಎಲ್ಲ ಒಳಕೋಗಿತ್ತು. ಅವನ ದೇಹದ ಬಣ್ಣ ಕಪ್ಪಾಗಿತ್ತು. ಅವನ ದೇಹ ತಾಳೆಯ ಮರದ ಹಾಗೆ, ತಾಳೆ ಮರ ನೋಡಿದಿರಲ್ವಾ ಹೆಂಗೆ ಒರಟು ಒರಟು ಒರಟಾಗಿರುತ್ತೋ, ಈಚಲು ಮರ ಹೆಂಗೆ ಒರಟು ಒರಟಾಗಿರುತ್ತೋ ಅವನ ದೇಹದಲ್ಲಿ ಹಾಗೆ ಒರಟು ಒರಟು ಅಂದರೆ ಅಲ್ಲಲ್ಲಿ ಅಲ್ಲಲ್ಲಿ ಕೆತ್ತಿ ಕೆತ್ತಿದ ಹಾಗೆ, ಗುಳಿ ಬಿದ್ದಿದ್ದ ಹಾಗೆ, ಕಟ್ಟಿಗೆಯ ಒಣಗಿದಂತಹ ಕಡ್ಡಿ ಹೆಂಗೆ ಅಷ್ಟವಾಂಕವಾಗಿ ಡೊಂಕ್ ಡೊಂಕಾಗಿರುತ್ತೋ ಆ ರೀತಿ ಅಷ್ಟವಕ್ರವಾಗಿ, ಅಂದರೆ ನೋಡಿದವ್ರಿಗೂ ಕೂಡ ಇಂತಹ ವಿಕಾರ ವ್ಯಕ್ತಿನ ಅನ್ನುವಷ್ಟು ಆ ಅಷ್ಟವಕ್ರತೆ ಆ ಬದಗನಲ್ಲಿ ಇತ್ತು. ಅಂತಹ ಬದಗನ ರೂಪವನ್ನು ಇಲ್ಲಿ ಆ ದೂತಿ ತನ್ನ ರಾಜಕುಮಾರಿ ಹೇಳ್ತಾಳೆ. ಅಂದರೆ ಒಣಗಿ ಹೋದಂತಹ ವಕ್ರವಾದಂಥ ಮರ ಹೆಂಗಿರುತ್ತೋ, ಒಣಗಿದಂಥ ಕೊರಡು ಹೇಗಿರುತ್ತೋ, ಆ ಕೊರಡಿನ ಹಾಗೆ ಆ ಅಷ್ಟವಾಂಕ ಇದ್ದ ಅನ್ನುವಂಥ ವಿಚಾರವನ್ನು ಇಲ್ಲಿ ಆ ದೂತಿ ಆಪ್ತಸಖಿ ತನ್ನ ರಾಣಿ ಅವಳಿಗೆ ಹೇಳ್ತಾಳೆ. ಅವಳೇ ತನ್ನ ರಾಣಿ ಇಂಥ ಸುಂದರವಾದಂಥ ರಾಜನ ಬಿಟ್ಟು ಇಂಥ ವಿಕಾರವಾದಂಥ ವ್ಯಕ್ತಿಯನ್ನು ಇಷ್ಟಪಡ್ತಿದ್ದಾಳಲ್ಲ, ಅಯ್ಯಯ್ಯೋ ವಿಧಿಯೇ ಎಂತಹ ಕೆಲಸ ಮಾಡ್ತಿದ್ಯಾ ಅಂತ ನೊಂದುಕೊಳ್ಳುವ ಹಾಗೆ ಆ ಸಖಿಗೆ ಆಗುತ್ತೆ. ಅಂದರೆ ಆದರೆ ಪ್ರೀತಿ ಅಥವಾ ಮೋಹ ಅಥವಾ ಯಾವುದೋ ಒಂದು ಬಲೆಗೆ ಬಿದ್ದಂತಹ ಮಾನಸಜನ ಮಾಯೆ ಅಂತ ಏನು ಕರೀತಾರೆ, ಮನಸ್ಸಿಜನ ಮಾಯೆ ವಿಧಿವಿಲನಸನ ನೆರಂಬಡಿಯಂ ಕೊಂದು ಕೂಗದೆ ನರರಂ ಅಂತ ಹೇಳ್ತಾರೆ. ಆದರೆ ಮನಸ್ಸಿಜನ ಮಾಯೆ ವಿಧಿವಿಲಸನದ ನೆರಂಬಡೆಯೇ ಕೊಂದು ಕೂಗದೆ ನರರಂ ಅಂದರೆ ಒಂದು ಮನಸ್ಥಿತಿ, ಈ ಕಾಮ ಅನ್ನುವಂಥದ್ದು ಮನುಷ್ಯನ ಮನಸ್ಥಿತಿ ಸೇರಿಬಿಟ್ರೆ ಅವನು ಹೆಂಗಾದರೂ ಇರಲಿ, ಅವನಲ್ಲಿ ಏನೋ ಒಂದು ದೌರ್ಬಲ್ಯ ಕಾಡುತ್ತಂತೆ. ಹಾಗೆ ಇಲ್ಲಿ ಆ ದೂತಿ ಬಂದಂಥ ಸಂದರ್ಭದಲ್ಲಿ ಆ ದೂತಿಯ ರೂಪವನ್ನು ವಿಶೇಷವಾಗಿ ಆ ಅಷ್ಟವಂಕನ ರೂಪ ಬಂದು ಹೇಳಿದ್ಮೇಲೆ ಅವಳು ಮಾತಾಡೋಕ್ಕಾಗದೆ ಅನಂತರ ಅವಳು ಮುಂದುವರಿಸಿ ಹೇಳ್ತಾಳೆ. ಅಂದರೆ ವಿಶೇಷವಾಗಿ ಏನಪ್ಪ ಅಂತಂದರೆ ಈ ದೂತಿ ಹೇಳ್ತಾಳೆ, ಅಂದರೆ ದೂತಿಗೆ ರಾಜ್ಕುಮಾರ್ ಹೇಳ್ತಾಳೆ, ಅಂದರೆ ಕೊಬ್ಬು ಡೊಂಕಾಗಿದ್ರು ಅದು ಸಿಹಿಗೇನು ಕರ್ತೇನೆ, ಹಸು ಕಪ್ಪಾಗಿದ್ರು ಹಾಲು ಕಪ್ಪಾಗಿರುತ್ತೆಯೇ, ನಾವು ಇಷ್ಟಪಟ್ಟಂಥ ವ್ಯಕ್ತಿ ಅವನು ಹೇಗೆ ಇರಲಿ ಅವನು ನಮ್ಮ ಮನಸ್ಸಿಗೆ ಇಷ್ಟನಾಗ್ತಾನೆ ಅಂತೇಳಿ ಮತ್ತೆ ಆ ದೂತಿ ಜೊತೆ ಸಂಬಂಧ ಬೆಸೆದು ಅಷ್ಟವಾಂಕ ಮತ್ತು ಆ ರಾಜ್ಕುಮಾರಿ ಅಮೃತಮತಿ ಒಂದಾಗುವಂತಹ ಒಂದು ಸಂಬಂಧ ಈ ಒಂದು ಕೃತಿಯಲ್ಲಿ ವಿಶೇಷವಾಗಿ ಕಂಡು ಬಂದಿರೋಂಥದ್ದನ್ನ ನಾವು ಕಾಣ್ತೀವಿ. ಈ ರೀತಿ ಕೂನಗೊರಡೆ ನಂದದ ಕೊಂಕಂ ಅಂದರೆ ಒಣಗಿದಂಥ ಮರ ಮತ್ತೆ ಹೇಗೆ ಚಿಗುರೋದಿಲ್ವೋ ಆ ರೀತಿ ಅಷ್ಟವಾಂಕನ ವಕ್ರತೆ ಇದೆ ಅಂತ ದೂತಿ ಆ ಅಮೃತಮತಿಗೆ ಹೇಳುವಂಥ ಒಂದು ಪ್ರಸಂಗವನ್ನು ಈ ಒಂದು ಅಧ್ಯಯನದಲ್ಲಿ ನಾವು ಕಾಣಬಹುದು. ಇಷ್ಟು ವಿಚಾರಗಳು ಈ ಒಂದು ತರಗತಿಯಲ್ಲಿ ಇದ್ದಾವೆ. ಎಲ್ಲ ವಿದ್ಯಾರ್ಥಿಗಳಿಗೂ ಅರ್ಥ ಆಗಿದೆ ಅಂತೇಳಿ ಈ ತರಗತಿಯನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.